ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಬ್ಲೌಸ್ ಪೀಸಿಂದ ಈ ರೀತಿಯಾದ ಕಟ್ ಪೀಸ್ ಉಳಿದಿದೆ. ಇದನ್ನು ಉಪಯೋಗಿಸಿ ನಾವು ಎರಡು zip ಇರುವ ಹ್ಯಾಂಡ್ purse ಹೊಲೆಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೇನೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಉದ್ದ ಒಂಬತ್ತು ಇಂಚಿದೆ, ಅಗಲ ಏಳು ಇಂಚಿದೆ, ಎರಡು ಪೀಸ್ ಇದೆ ಇಲ್ಲಿ. ಎರಡು ಪೀಸ್ಗೂ ಇದೇ ಅಳತೆಗೆ ಒಂದು ಲೈನಿಂಗ್ ತಗೊಳ್ಬೇಕು, ಫೋಮ್ ತಗೊಳ್ಬೇಕು. ಮೇನ್ ಬಟ್ಟೆ ಲೈನಿಂಗು ಫಸ್ಟ್ ಇಡಬೇಕು, ನಂತರ ಫೋಮ್ ಇಡಬೇಕು, ನಂತರ ಮೇನ್ ಬಟ್ಟೆ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಪೀಸಿಗೂ ಅದೇ ರೀತಿಯಾಗಿ ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಪೀಸ್ಗೂ ಹೊಲಿಗೆ ಹಾಕಿ ಆದಮೇಲೆ ನಾಲ್ಕು ಕಡೆ ಫೋಮು ಮತ್ತು ಲೈನಿಂಗು ಎಕ್ಸ್ಟ್ರಾ ಇರುತ್ತೆ, ಅದನ್ನು ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೇಕು. ಯಾವುದಾದ್ರೂ ಒಂದು ಪೀಸಿಗೆ ಎರಡು ಇಂಚಿಗೆ ಹೀಗೆ ರೀತಿಯಾಗಿ ಲೈನ್ ಹಾಕ್ಕೊಳ್ಬೇಕು. ಎರಡು ಇಂಚಿಗೆ ಹಾಕ್ಕೊಂಡಿದ್ದೇನೆ. ಲೈನ್ ಹಾಕಿರ್ತೀವಲ್ಲ, ಅದನ್ನು ಕಟ್ ಮಾಡ್ಕೊಳ್ಬೇಕು. ಏಳು ಇಂಚಿದು ಎರಡು zip ಬೇಕಾಗುತ್ತೆ. ಇದ್ರ ಮಧ್ಯೆ ಫಸ್ಟು ಒಂದು ಜಿಪ್ನ ಅಟ್ಯಾಚ್ ಮಾಡಬೇಕು. ಈ ಪೀಸು ಮತ್ತು ಇನ್ನೊಂದು ಪೀಸು ಎರಡನ್ನೂ ಎತ್ತಿಡೋಣ. ಜಿಪ್ಪನ್ನು ಈ ರೀತಿಯಾಗಿ ಈ ಬಟ್ಟೆನ ಸೀದಾ ಇಟ್ಕೊಳ್ಬೇಕು. ಜಿಪ್ಪನ್ನು ಇದ್ರ ಮೇಲೆ ಉಲ್ಟಾ ಇಟ್ಬಿಟ್ಟು ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಟಾಪ್ ಸ್ಟಿಚ್ ಹೊಲ್ದಿ ಆದಮೇಲೆ ಸೀದಾ ಇಟ್ಕೊಳ್ಬೇಕು. ಟೂ ಇಂಚಿಗೆ ಕಟ್ ಮಾಡಿ ಎತ್ತಿಟ್ಟಿರ್ತೀವಲ್ಲ, ಆ ಪೀಸ್ನ zip ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಇಲ್ಲಿ ವೇಸ್ಟ್ ಸ್ಯಾರಿ ಬಾರ್ಡ್ರ್ ಇತ್ತು, ಇದನ್ನು ಉಪಯೋಗಿಸ್ತಿದ್ದೇನೆ ಅಲಂಕಾರಕ್ಕೋಸ್ಕರ. ಏನು ಅಳತೆ ಇದೆ ಅದಕ್ಕೆ ಈ ಈ ಅಳತೆಗೆ ಎರಡು ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಸ್ಯಾರಿ ಬಾರ್ಡ್ರ್ ಆಗಿರೋದ್ರಿಂದ ಇಲ್ಲಿ ಒಳಗಡೆ ಫೋಲ್ಡ್ ಆಗಿರುತ್ತೆ. ಇದನ್ನು ಜಸ್ಟ್ ನಾವು ಇದ್ರ ಮೇಲೆ ಜಿಪ್ಪಿಂದ ಸ್ವಲ್ಪ ಮೇಲ್ಗಡೆ ಇಟ್ಬಿಟ್ಟು ಒಂದು ಪೀಸ್ನ ಫಸ್ಟು ಜಿಪ್ಪಿಂದ ಮೇಲ್ಗಡೆ ಇಟ್ಬಿಟ್ಟು ಇಲ್ಲೊಂದು ಹೊಲಿಗೆ ಮತ್ತು ಇಲ್ಲೊಂದು ಹೊಲಿಗೆ ಹಾಕಬೇಕು. ಈ ಪೀಸ್ನು ಅಷ್ಟೇ ಜಿಪ್ಪಿಂದ ಕೆಳಗಡೆ ಇಟ್ಬಿಟ್ಟು, zip ಇಲ್ಲಿರುತ್ತಲ್ಲ ಇಲ್ಲಿ ಕೆಳಗಡೆ ಇಟ್ಬಿಟ್ಟು ಇಲ್ಲೊಂದು ಹೊಲಿಗೆ ಇಲ್ಲೊಂದು ಹೊಲಿಗೆ ಹಾಕಬೇಕು. ಎರಡು ಹೊಲಿಗೆ ಹಾಕಿ ಆಗಿದೆ. ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡ್ಕೊಳ್ಬೇಕು. ಸೀದಾ ಇಟ್ಕೊಳ್ಬೇಕು. ಸ್ವಲ್ಪ ಜಿಪ್ಪನ್ನು ಈ ರೀತಿಯಾಗಿ ಓಪನ್ ಮಾಡಿಕೊಂಡು ರನ್ನರ್ಸ್ ಹಾಕ್ಕೊಳ್ಬೇಕು.
ರನ್ನರ್ಸ್ ಹಾಕಿ ಹೀಗೆ ಮಧ್ಯದಲ್ಲೇ ನಿಲ್ಲಿಸಿರಬೇಕು. ಇದೇ ಅಳತೆಗೆ ಒಂದು ಲೈನಿಂಗ್ ಪೀಸ್ ತಗೊಳ್ಬೇಕು. ಫಸ್ಟು ಲೈನಿಂಗ್ ಇಡಬೇಕು, ನಂತರ ಮೇನ್ ಪೀಸ್ನ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕಿ ಆದಮೇಲೆ ಎಕ್ಸ್ಟ್ರಾ ಲೈನಿಂಗ್ ಇದ್ದರೆ ಕಟ್ ಮಾಡ್ಕೊಳ್ಬೇಕು. ನಂತರ ಇನ್ನೊಂದು zip ಎತ್ತಿಟ್ಟಿರ್ತೀವಲ್ಲ, ಅದನ್ನು ಮೇನ್ ಪೀಸ್ನ ಸೀದಾ ಇಡಬೇಕು. ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಈ ರೀತಿಯಾಗಿ ಒಳಗಡೆ ಮಾಡಿಬಿಟ್ಟು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಇದೇ ಪೀಸ್ ಕಟ್ ಮಾಡಿದಾಗ ವೇಸ್ಟ್ ಸೈಡ್ ಪೀಸ್ ಉಳಿದಿತ್ತು, ಅದು ಎರಡು ಇಂಚು ಅಗಲ ಇದೆ, ಉದ್ದ ಎಂಟು ಇಂಚಿದೆ. ಈ ಪೀಸ್ನ ಉಲ್ಟಾ ಇಟ್ಕೊಳ್ಬೇಕು. ಎರಡು side one fold, two fold, three fold ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಂಡು ಹೋಗಿದೆ. ನಂತರ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ಜಿಪ್ಪಿಂದ ಕೆಳಗಡೆ ಇದನ್ನು ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಹೊಲಿಗೆ ಹಾಕಿ ಆಗಿದೆ. ಇನ್ನೊಂದು ಪೀಸ್ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು zip ಮೇಲೆ ಉಲ್ಟಾ ಇಡಬೇಕು. ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಈ ರೀತಿ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿ ಉಲ್ಟಾ ಇಟ್ಕೊಂಡು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಟಾಪ್ ಸ್ಟಿಚ್ ಹೊಲ್ದಿ ಆದಮೇಲೆ ಸ್ವಲ್ಪ ಜಿಪ್ಪನ್ನು ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡು ರನ್ನರ್ಸ್ ಹಾಕ್ಕೊಳ್ಬೇಕು. ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರಬೇಕು. ಈ ಪೀಸು ಸೀದಾ ಇಡಬೇಕು. ಈ ಪೀಸ್ನ ಇದ್ರ ಮೇಲೆ ಉಲ್ಟಾ ಇಟ್ಬಿಟ್ಟು ಕೆಳಭಾಗದಿಂದ ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು, ಪುನಃ ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು, ನಂತರ ಇಲ್ಲಿ ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಹೊಲಿಗೆ ಹಾಕಿ ಆಗಿದೆ. ಇಲ್ಲಿ ಓಪನ್ ಇದೆ, ಪುನಃ ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು. ಇಲ್ಲೂ ಕೂಡ ಹೊಲಿಗೆ ಹಾಕಿ ಆಗಿದೆ. ಈಗ ಓಪನ್ ಮಾಡಿ ನೋಡೋಣ ಯಾವ ರೀತಿ ಬಂದಿದೆ ಅಂತ ಹೇಳಿ. ಟೋಟಲ್ ಆಗಿ ಇಲ್ಲೊಂದು ಹೊಲಿಗೆ, ಇಲ್ಲೊಂದು ಹೊಲಿಗೆ, ಇಲ್ಲೊಂದು ಹೊಲಿಗೆ. ಫ್ರೆಂಡ್ಸ್, ನಾನು ಒಂದು ಹೊಲಿಗೆ ಅಂತ ಹೇಳ್ತೀನಿ, ನೀವು ಫಿನಿಶಿಂಗ್ ಮಾಡುವಾಗ ಎರಡು ಹೊಲಿಗೆ ಹಾಕ್ಕೊಳ್ಬೇಕು. ಹೇಳ್ಕೊಡುವಾಗ ನಾನು ಹೊಲಿಗೆ ಹಾಕಿ ಅಂತ ಹೇಳೋಕ್ಕೋಸ್ಕರ ಆ ರೀತಿಯಾಗಿ ಹೇಳ್ತೀನಿ. ಈಗ ಸೀದಾ ಮಾಡಿ ನೋಡೋಣ. ಮನೇಲೇ ಇರುವ ವೇಸ್ಟ್, ಇದು ಸ್ಯಾರಿ ವೇಸ್ಟ್ ಬಾರ್ಡ್ರು ಮತ್ತು ವೇಸ್ಟ್ ಪೀಸ್ಗಳನ್ನ ಉಪಯೋಗಿಸಿ ಎಷ್ಟು ಸುಂದರವಾದ ಹ್ಯಾಂಡ್ purse, two zip ಇರುವ ಹ್ಯಾಂಡ್ purse ತಯಾರಿಸ್ಬೋದು ಅಂತ ತೋರಿಸ್ಕೊಟ್ಟಿದ್ದೇನೆ. ಇಲ್ಲಿ ಮೊಬೈಲ್ ಇಟ್ಕೊಳ್ಬೋದು, ಇಲ್ಲಿ ಮೇನ್ ಮೊಬೈಲ್ ಇಟ್ಕೊಳ್ಬೋದು, ಇಲ್ಲಿ ಮನೆ ಕೀ, ಚೇಂಜ್ ಅಥವಾ ಹ್ಯಾಂಡ್ ಕರ್ಚಿಫ್ ಇಟ್ಕೊಳ್ಬೋದು. ಇದನ್ನು ನೀವು ಮದುವೆ ಮನೆಗಳಿಗೂ ಕೂಡ ಈ ರೀತಿಯಾಗಿ ಎಲ್ಲ ರೇಷ್ಮೆ ಸೀರೆಗಳಿಗೂ ಮ್ಯಾಚ್ ಆಗೋದ್ರಿಂದ ಮದುವೆ ಮನೆಗೆ ಕೂಡ ಫೋನ್ ಹಾಕ್ಕೊಂಡು ತೊಗೊಂಡು ಹೋಗ್ಬೋದು. ತುಂಬಾ ಕ್ಯಾರಿ ಮಾಡಲಿಕ್ಕೆ ತುಂಬಾ ಲೈಟ್ ವೆಯ್ಟ್ ಆಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you.